ಅಕ್ಕ, ಏನ್ ಅಡ್ಗೆ ಮಾಡೋದು?
ಅಯ್ಯೋ, ಏನಾರ ಒಂದು ಮಾಡು ಹೋಗತ್ತಾಗೆ. ಏನು ಮಾಡೋದು ಅಂತ ಕೇಳಿದ್ರೆ ನಾನು ಏನು ಹೇಳಿ? ಏನಾರ ನಾಷ್ಟ ಮಾಡಿ. ಆ, ಇವಾಗ ನಾಷ್ಟ ಏನಾರ ಮಾಡು. ತರಕಾರಿ ಗಿರ್ಕಾರಿ ಕಟ್ ಮಾಡೋದಿದ್ರೆ ಕೊಡಿಲ್ ಕಟ್ ಕಟ್ಟಿಸ್ಕೊಡ್ತೀನಿ. ಆ, ನೋಡು, ಏನಾರ ಉಪ್ಪಿಟ್ಟು ಇಲ್ಲ ಏನಾರ ಮಾಡಿ ಮಾಡೋಂಗಿದ್ರೆ ನೋಡು.
ಹೌದಕ್ಕ, ಆ, ಸರಿ. ಆ, ಅಲ್ಲ ಕಣಕ್ಕ, ತರಕಾರಿ ಎಲ್ಲ ಇದ್ದು ಆ, ಪಲಾವ್ ಮಾಡ್ಬಿಟ್ರೆ ಆಗೋಗಿರೋದಪ್ಪ.
ಹಂಗಾರೆ ಹಂಗೆ ಮಾಡು ಹೋಗು, ಪಲಾವೇ ಮಾಡೋಗು. ತರಕಾರಿ ಎಲ್ಲನೂ ತಕಬಾ, ಎಲ್ಲ ಕತ್ತರಿಸ್ಕೊಡ್ತೀನಿ. ಅದೇನೇನು ಬೇಕೆಲ್ಲ ಮಾಡ್ಕೊಡ್ತೀನಿ. ಆ, ನೀನು ಹಸಿ ನಿಂತ್ಕೊಂಡು ಒಗ್ಗರಣೆ ಹಾಕ್ಬಿಡು. ಯಾಕೋ ಸಿಕ್ಕಾಪಟ್ಟೆ ಕಾಲು ನೋವು, ಮಂಡಿ ನೋವು, ಆ, ಯಾಕೋ ನಿಂತ್ಕೊಳಕ್ಕೆ ಐತೆ ಇಲ್ಲ.
ಇರ್ಲಿ ಬಿಡಕ್ಕ, ನಾ ಮಾಡ್ಕೋತೀನಿ, ನಾ ಮಾಡ್ಕೋತೀನಿ, ಸುಮ್ನಿರು.
ಆ, ಸರಸ್ವತಿ ಎಲ್ಲೋದ್ಲು?
ಇನ್ನ ಮನ್ಗವಳೆ ಸರಸ್ವತಿ.
ಏನೋ ಇಂಥ ತಕ ಮನ್ಗೆವಳ? ಇವಳಿಗೇನಾಯ್ತು? ಸುಭಾಸಪ್ಪ ಫೋನ್ ಮಾಡಿದ್ನೋ ಇಲ್ವೋ ಏನೋ ಹೇಳಲೇ ಇಲ್ಲ. ಆ, ಏನೋ ಕಣವೆ. ಆ, ಸರಿ ಆಯ್ತು, ಹೋಗೋದೇನು ಮಾಡ್ಕೋ, ಅದೇನು ತಂದ್ಕೊಡು, ಎಲ್ಲ ಕತ್ತರಿಸ್ಕೊಡ್ತೀನಿ. ಆ, ಇನ್ನೇನು ಅಗ್ರನ್ಗೆ ಹಾಕತ್ತಾಗೆ. ಇನ್ನೇನು ಸಿವುನು ಅದೇನೋ ಕೆಲ್ಸದ ಮ್ಯಾಕೆ ಎಲ್ಲೋ ಹೋಯ್ತೀನಿ, ಸಿಟಿಗೆ ಹೋಯ್ತೀನಿ ಅಂತಿದ್ದೆ. ಆ, ನೋಡೋಣ.
ಅಯ್ಯೋ, ಇರ್ಲಿ ಬಿಡಕ್ಕ, ಇನ್ನು ಎಷ್ಟೊತ್ತು ಕತ್ರಿಸ್ಕೊಂಡು ಜಲ್ ಜಲ್ ಮಾಡಾಕ್ತೀನಿ. ನೀನೇ ತಲೆ ಕೆಡ್ಸ್ಕೊಬಿಡ, ಆರಾಮಾಗಿರು, ಮಾಡ್ಕೊಡ್ತೀನಿ ನಾನು ಎಲ್ಲನೂ.
ಅಲ್ಲ, ಇವಳು ನಿಜವಾಗ್ಲೂ ಹಿಂಗವಳೆ ಇಲ್ಲ ನಾಟಕ ಆಡ್ತಾವಳೆ, ಒಂದು ಗೊತ್ತೈತೆ ಇಲ್ಲ. ಅಯ್ಯೋ ಹೋಗತ್ತಾಗೆ. ಅದು ಸರಿ, ಸರಸ್ವತಿ ಯಾಕೆ ಇನ್ನ ಮನ್ಗೆವಳೆ? ಯಾಕೆ, ಏನಾಯ್ತು? ಹುಷಾರಿಲ್ವಾ ಏನೋ ಒಂದು ಗೊತ್ತಿಲ್ಲಲ್ಲ. ಅಕ್ಕ, ಅಕ್ಕ, ಯಾರು ಬರೀ ಒಳಿಕೆ? ವ ಯಶೋದಮ್ಮ, ಇದೇನು ಅಪ್ರೂಪಕ್ಕೆ ಮನೆ ಕಡೆಗೆ ಬಂದಿದ್ಯಾ? ಅಲ್ಲ, ಊರಿಂದ ಬಂದೋಳು ಮನೆ ಕಡೆಗೆ ಬರಲೇ ಇಲ್ಲ. ಅವತ್ತು ರಾಮಣ್ಣ ಆ, ಬಂದಿತ್ತು, ಆ, ಬೀಗ ಇಸ್ಕೊಂಡು ಹೋಯ್ತು. ಹ್ಞೂ ಕಣಕ, ಹೇಳಿ ಹೇಳಿರು. ಬಾ ಕೂತ್ಕೊ ಬಾ ಇಲ್ಲಿ, ಬಾ ಕೂತ್ಕೊ. ಅದು ಯಾಕೆ ಒಳ್ಳೆ ನಿಂತ್ಕೊಂಡಿದ್ದಿ? ಹಾ, ಸುಮ್ಮನೆ ಬಂದೆ ಕಣಕ, ಯಾಕೋ ಬೇಜಾರಾಯ್ತಿತ್ತು. ಇವತ್ತೆಲ್ಲೂ ಕೂಲಿನೂ ಹೋಗೋಕ್ಕಾಗ್ಲಿಲ್ಲ. ಅದಕ್ಕೆ ಏನು ಮಾಡಿದೆ, ಇರು ನಿಮ್ಮ ಅಂತಕನ ಹೋಯ್ ಬರೋಣ ಅಂತ ಬಂದೆ ಕಣಕ. ಹಾಂ, ಎಲ್ಲಿ ನಿಮ್ಮ ಸೊಸೆ? ಅಡುಗೆ ಮಾಡ್ತಾಳೆ? ಏನು ಅಡುಗೆ? ಅದೇನು ಮಾಡ್ತಾಳೋ ಗೊತ್ತಿಲ್ಲ ನನಗೆ. ನನಗೆ ಶುಗರ್ ಅದೇ, ಅನ್ನ ಮಾಡಬೇಡ ಕಣೆ ಅಂತ ಎಷ್ಟು ಹೇಳಿರು ಕೇಳಲ್ಲ ಕಣಕ. ಆ, ಮುದ್ದೆ ಮಾಡು, ಬೆಳಗ್ಗೆನೆ ನಮಗೆ ಮುದ್ದೆ ಮಾಡಿ ಸಾರು ಮಾಡು. ಆ, ನಮ್ಮ ಮನೆಯಪ್ಪು ನಂಗೂ ಇಬ್ರಿಗೂ ಶುಗರ್ ಅದೇ, ಬಿ ಪಿ ಅದೇ. ಈ ಜ್ಞಾನ ಇಲ್ವಕ್ಕ ಮುಂಡೆಗೆ? ಎಷ್ಟು ಬಡ್ಕತಿಂಗ್ ಗೊತ್ತಾ, ಅನ್ನ ಮಾಡ್ಬೇಡ ಕಳೆ, ಮಾಡ್ಬೇಡ ಕಳೆ ಬೆಳ ಬೆಳಗ್ಗೆನೆ ಅಂತ. ಅದು ಎಂತ ಎಂಥದ್ದು ಅನ್ನ ಮಾಡ್ಕೊಂಡು ಕೂತ್ಕೊತಾಳ್ ಕಣಕ. ನಮಗೆ ತಿನ್ಬೋದೇನೋ, ತಿನ್ನೋದು ಚೆನ್ನಾಗಿರ್ತದೆ, ಆದ್ರೆ ಶುಗರ್ ಅಂತ ಜ್ಞಾನ ಇಲ್ವಲ್ಗೆ ಜಾಲ್ದು ಸಾಯಿಸ್ಬಿಡೋಣ ಅಪ್ಪ ಅವನಾಗ ನಮ್ಮ ಅತ್ತೆ ಮಾವನೇ ಇವರಿಂದ ತೊಂದರೆ ಅಂತಾನೋ ಏನೋ, ಅನ್ನ ಬೇಸ್ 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 ಸಿಗ್ತಾಳೆ ಬೇವರ್ಸಿ ಮುಂಡೆ. ಅಯ್ಯೋ ಬುಡಕ, ಅದಕ್ಕೆ ಯಾಕೆ ಅಂತ ಮಾತು ಬೈತೀಯ? ಅಯ್ಯೋ ಸುಮ್ಮನೆ ರೋಲಿ ಅತ್ತಗೆ. ನೀನೇ ಒಂದು ಮುದ್ದೆ ಏನ್ಕನ ತಿರುಕಳಿವಿ, ರಾತ್ರಿ ದಿನ ಸಾರಿದ್ರೆ ಒಂದು ಮುದ್ದೆ ತಿರ್ಕೊಂಡು ಉಂಡಿದ್ರೆ ಆಗೋಗದಲ್ಲ. ಅಯ್ಯೋ, ಈಗಿನ ಕಾಲದವು ಕೇಳ್ತಾವಕ, ನೀನೇನೋ ಹೇಳ್ತೀಯ. ಅವಕ್ಕೆ ಬಾಯಿ ಚಪ್ಪಲ ಚೆನ್ನಾಗಿ ತಿನ್ಬೇಕು ಉಣ್ಬೇಕು. ಆ, ಏನೋ ಮಕ್ಕಳು ಬಾಕ್ಸ್ಗಳು ಇರ್ತಾವಲ್ಲ, ಬಾಕ್ಸ್ಗಳಿಗೆಲ್ಲ ಹಾಕಿ ಕಳಿಸ್ಬೇಕಲ್ಲ, ಅದಕ್ಕೆ ಮಾಡ್ಕೊ ತಳ್ಕೊಳ್ಳ ತಗೋ. ನೀನು ಅದಕ್ಕೆಲ್ಲ ಕೋಪ ಮಾಡ್ಕೊಂಡ್ರೆ ಅದಕ್ಕ.
ಸುಮ್ಮನಿರಕ್ಕ ನೀನು, ಇವತ್ತು ಶನಿವಾರ ಎಂತ ಬಾಕ್ಸ್ ಇದ್ದದು? ಬಾಕ್ಸ್ ಇಲ್ಲ ಬಾಕ್ಸ್ ಇಲ್ಲ. ಇವ್ರೆ ಬಾಕ್ಸ್ ಇದ್ರು ತಾನೆಯ ಮುಂಡೆ ಮಗ ನನ್ನ ಮೊಮ್ಮಗ ತಗೊಂಡೋಯ್ತಾನೆ ಅನ್ಕೊಂಡಿದ್ದಿ. ಇಲ್ಲ ಇಲ್ಲ, ಏ ನಮ್ಮ ಮನೆ ಅಪ್ಪನ ಹತ್ರ ಇಲ್ಲ, ಒಂದ್ ದಿವಸ ನಮ್ಮ ಮನೆ ಅಪ್ಪನ ಹತ್ರ ದುಡ್ಡು ಕಿತ್ಕೊಂಡು ಹೋಗ್ತಾನೆ, ಇಲ್ಲ ಒಂದ್ ದಿವಸ ನಂತವ್ ಕಿತ್ಕೊಂಡು ಹೋಗ್ತಾನೆ. ಓಟ್ಲಾಗ ಓಟ್ಲಾಗ ಒಸಿ ತಿನ್ನಲ್ಲ. ಅಯ್ಯೋ ಸೋಕಿ ಒಸಿ ಮಾಡಿಲ್ಲ ನನ್ನ ಮೊಮ್ಮಗ. ಅಯ್ಯೋ ಬಾ, ಏನು ಬುದ್ಧಿ ಅಂತ ಕಳ್ಸೋಳ ಬೇವರ್ಸಿ ಮುಂಡೆ ನನ್ನ ಮೊಮ್ಮಗನ ಹಾಳು ಮಾಡಿ ಕೇಳಿ. ದುಡ್ಡು ಕೊಟ್ಟು ರೂಢಿ ಮಾಡಿದ್ರೆ ಅದಕ್ಕೆ ಇನ್ನೇನು ಮಾಡ್ತಾನೆ, ದುಡ್ಡು ಪಡ್ಡು ಕೊಡಬಾರ್ದು. ಕಾಲೇಜ ಮುಗೀತಲ್ಲಕ, ಅದೇನೋ ಇನ್ನ ಬ್ಯಾರೆದು ಓದ್ಬೇಕು ನಾನು ಅಂತ ಏನೇನೋ ಹೇಳ್ಕೊಂಡು ಓದ್ತಾನವ. ಅದೇನು ಓದ್ತಾನೋ ಏನು ಬುದ್ಧಿ ಹೋಯ್ತಾನೋ ನನಗಂತೂ ಕಾರಣೆ ಆತಗೆ. ಕಾಲೇಜ್ ಮುಗ್ದೋಯ್ತು, ಕೆಲಸ ಸಿಗ್ಲಿವಲ್ಲ ಅಂದರೆ ಇಲ್ಲ ಇನ್ನ ಎರಡು ವರ್ಷ ಓದ್ಬೇಕು ಅಂತ ಹೇಳ್ತಾನೆ. ಅಯ್ಯೋ ಹೋಗತ್ತಾಗೆ ಆಯ್ತು, ಹೊಲ್ದಾಗ ಏನೇನ ಮಾಡ್ಕೊಂಡು ನಿಮ್ಮ ಅಪ್ಪಂಗೂ ನಿಮ್ಮ ನಿಮ್ಮ ತಾತಂಗೂ ಸಹಾಯ ಮಾಡ್ಕೊಂಡು ಇಲ್ಲ ಅಂದರೆ ಇಲ್ಲ ಇಲ್ಲ ನಾನು ಅಲ್ಲ ಎಲ್ಲ ಉಳಲ್ಲ ಅಂತಾನೆ. ಅಯ್ಯೋ ಆಯ್ತು ಬಿಡಪ್ಪ, ಏನೋ ಆರಾಮ ಮಾಡ್ಕೊಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಓದ್ಕೋತಾರ ಬಿಡತ್ತಾಗಿ, ನಮ್ಗೆ ಗೊತ್ತಾಗತ್ತ ಅವೆಲ್ಲ ಏನು ಓದ್ತಾವೋ ಏನು ಬಿಡ್ತಾವೋ ಅಂತ. ಇನ್ನೇನಕ ಸಮಾಚಾರ? ಬೆಂಗ್ಳೂರಿಗೆ ಹೋಗಿದೆ, ನಿಮ್ಮ ಅಕ್ಕ ಚೆನ್ನಾಗಿತ್ತ? ಹುಷಾರಾಗಿ ಓಡಾಡೋದ? ಏನೋ ಸೀರಿಯಸ್ ಆಗಿತ್ತು ಅನ್ಕೊಂಡು ಹೋದ್ರಿ. ಅವಳಿಗೂ ಬಿ ಪಿ ಶುಗರು ಎಲ್ಲ ಜಾಸ್ತಿ ಆಗ್ಯಾಕ ಸೀರಿಯಸ್ ಆಗಿತ್ತು. ಅದೇನೋ ಕಾಲಿಗೆ ಬೇರೆ ಒಸಿ ಎಲ್ಲೋ ಮೆಟ್ಲು ಮ್ಯಾಕಿಂದ ಬಿದ್ದು ಮನೇಲಿ ಏಟ್ ಮಾಡ್ಕೊಂಡು, ಅವ್ರ ಮನೆ ಒಳಗೆ ಮೆಟ್ಲದೇ ದೊಡ್ಡ ಮನೆ, ಮೆಟ್ಲು ಮೇಲಿಂದ ಬುದ್ದು ಏಟ್ ಮಾಡ್ಕೊಂಡು ಶುಗರ್ ಇದ್ರೆ ಗಾಯ ಎಲ್ಲ ಆಗ್ಬಿಡ್ದಲ್ಲ, ಗಾಯ ಆಗ್ಬಿಟ್ಟಿತ್ತು. ಅದಕ್ಕೆ ಏನೋ ಸೀರಿಯಸ್ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರಂತೆ. ಅದೆಲ್ಲ ಆಗಿತ್ತು, ಅದಕ್ಕೆ ಸೀರಿಯಸ್ ಆಗಿದ್ದು. ಆಳದವಳು ಅವಳು ಶುಗರ ಮೇಂಟೈನ್ ಮಾಡಲ್ಲ ಕಣಕ, ಕಂಡಿದ್ದೆ ತಿನ್ಬೇಕು, ಸಿಕ್ಕಿದೆ ತಿನ್ಬೇಕು. ಅದೇನೋ ಈಗ ಹಬ್ಬ ಅಲ್ವಾ, ಸ್ವೀ ಅವ್ರ ಫ್ಯಾಕ್ಟ್ರಿ ಐತಲ್ಲ, ಅವರು ಸ್ವೀಟ್ ಬಾಕ್ಸ್ಗಳನ್ನೆಲ್ಲ ತಂದಿಕ್ಕಿದ್ರಂತೆ. ಐದು ಸ್ವೀಟ್ ಬಾಕ್ಸ್ ಅವ ಅಮ್ಮಕ್ಕೆ ತಿನ್ಬಿಟ್ಟವಳೆ ಕಣಕ. ಶುಗರು ಇರ್ತದ ಕಮ್ಮಿ ಆಯ್ತದಕ, ಶುಗರ್ ಇರೋರು ಯಾರನ ಒಂದು ಒಂದು ಈಟ್ ತಪ್ಪ ತಿನ್ನಕ್ಕುವ ಎದ್ರುಕತ್ತಾರೆ. ಐದು ಸ್ವೀಟ್ ಬಾಕ್ಸ್ ಅಕ ಮಾಡಿಕೊಂಡು ಕೋಣೆ ಒಳಗೆ ತಿಂದಿದ್ಲಂತೆ. ಅಯ್ಯೋ ನಿನ್ನ ಮಕ್ ಬೆಂಕಿ ಹಾಕ ಯಾಕೆ ಐದು ಸ್ವೀಟ್ ಬಾಕ್ಸ್ ತಿನ್ನಕ್ಕೆ ಹೋಗಿದೆ ಅಂತ ಹೇಳಿರೆ ಒಪ್ಕೊಳ್ಳೋದೇ ಇಲ್ಲ. ಅಯ್ಯೋ ಇಂಥ ಕೆಲಸ ಮಾಡ್ಕೊಂಡವಳಕ. ಅಯ್ಯೋ ಪಾಪ ನನ್ನ ಮಾಮ ಅಮ್ಮ ನನ್ನ ಮಗ ತಾನೇ, ಆ ನಮ್ಮ ಅಕ್ಕನ ಮಗ ಎಷ್ಟು ಅಂತ ಅವನ್ ತಾನೇ ಕಷ್ಟಪಡ್ತಾನಕ. ಪಾಪ ಅವ್ರಿಗೇನು ದುಡ್ಡಿತ್ತು ಅಂದ್ರಿಲ್ಲ, ಆದ್ರೂ ಎಷ್ಟು ಖರ್ಚು ಗೊತ್ತೇನಕ ಆಸ್ಪತ್ರೆದು. ಆಸ್ಪತ್ರೆ ನಮ್ಮ ಅಕ್ಕ ಇಂದೇ ಅರ್ಧ ಖರ್ಚು ಮನೇಲಿ. ಅಯ್ಯೋ ಏನು ಬುದ್ಧಿ ಕಲ್ತಾಳ ಬಾ ಅವಳು. ಏನು ಕಂಡಿದ್ದೆಲ್ಲ ತಿನ್ಬೇಕು ಅಂದರೆ ಆಯ್ತದೆ, ಜೀವಕ್ಕೆ ಆಗೋಷ್ಟು ತಿನ್ಬೇಕು. ಐದು ಸ್ವೀಟ್ ಬಾಕ್ಸೇ ಅದು ಹೆಂಗಕ್ಕ ತಿಂದ್ರು? ಅಯ್ಯೋ ಬಿಡು ಮತ್ತೆ. ಅಯ್ಯೋ ತಿಂದೋಳು ನೋಡವೆ, ತಿಂದೋಳೆ ಐದು ಅಮ್ಮಕ್ಕೆ. ಅಯ್ಯೋ ಅದೇನು ಗಾಳಿ ಹಿಡ್ದಿತ್ತಾನ ಅವಳಿಗೆ ಕಾಣೆ. ಅಕ್ಕೆ ಸರಿಯಾಗಿ ಹೋಗ್ದು ಬಂದಿದ್ದೀನಿ ಅಕ್ಕೆ. ಅಲ್ಲೇ ಸಕ್ಕರೆ ಹಾಕ್ತಿಲ್ಲದ ಕಾಫಿ ಕುಡಿಯಲ್ಲ. ಎಷ್ಟು ಹೇಳಿರುವೆ ಸ ಉಪ್ಪ ಹೆಚ್ಚಾಗಬೇಕು ಊಟ ಮಾಡ್ಬೇಕಾರೆ. ಉಪ್ಪ ಓ ಸ್ಟೂಯ್ಕತ್ತಾಳೆ ಉಣ್ಣಕ್ಕೆ. ಅಯ್ಯೋ ಕಾಣೆ ಕಣವಾತಗೆ, ಅದೇನು ಬುದ್ಧಿ ಕಲ್ತಾಳ ನಮ್ಮ ಅಕ್ಕಯ್ಯೊಬ್ಳು. ನಾ ಎಷ್ಟು ಬುದ್ಧಿ ಹೇಳ್ತೀನಿ, ಹಿಂಗಿರ್ಬೇಡ ಹಂಗಿರು. ಇನ್ಯಾರನ ನನ್ನ ಮಗನಂತನ ಆಗಿದೆ ನೋಡ್ಕೊಳ್ಳೋಣಕ ಬೀದಿಗೆ ಬಿಸಾಕ್ಬಿಟ್ಟಿರೋನು ನನ್ನ ಮಗ, ನನ್ನ ಮಗನಂತನ ಆಗಿದ್ರೆ ನಮ್ಮ ಅಕ್ಕಯ್ಯನ ಮಗ ಎಷ್ಟು ಒಳ್ಳೇನು ಪಾಪ. ಆ ಎಲ್ಲನೂ ಮಾಡ್ಕೊಂಡು ಆ ಅವ್ನಿಗೆ ಎಷ್ಟು ತಲೆ ಗೊತ್ತು ಗೊತ್ತೇನಕ, ಫ್ಯಾಕ್ಟ್ರಿ ಎಲ್ಲ ಮಾಡ್ಕೊಂಡು ಎಷ್ಟು ದುಡ್ಡು ಹುಡ್ಕತಂಗೆ ಗೊತ್ತಾ ಅಂತ ಅಂತವನ ಹತ್ರ ಆ ಅಂತ ಮಗಿರ್ಬೇಕಾರೆ ಇವಳಿಗೆ ಹಂಗಕ್ಕ ಇರ್ಬೇಕು. ಆ ಸೊಸೆನೋ ಬಿಡು, ಯಾವಳು ಸೊಸೆನೋ ನೋಡಲ್ಲ, ಏನೋ ಒಟ್ಟು ಬೇಸಿಕ್ತಾಳೆ ಎಲ್ಲ ಮಾಡ್ತಾಳೆ. ಆದ್ರೂ ಅಕ್ಕ ಇವಳು ನ್ಯಾಯವಾಗಿರ್ಬೇಕಲ್ವಾಕ?
ಹಾಂ, ಓಲಿ ಬಿಡಕತ್ತಾಗೆ, ಇವಾಗ ಹುಷಾರಾಗವ್ರ? ಇವಾಗ ಪರವಾಗಿಲ್ಲ. ಅಯ್ಯೋ ಐನೂರು ಐನೂರು ಕೊಯ್ಬಿಟ್ಟಿತ್ತು ಶುಗರು. ಅಯ್ಯೋ ಅವರು ಚೆಕ್ ಮಾಡಿಸಿ ಎಲ್ಲ ಮೇ ಇದು ಮಾಡಿ, ಅಯ್ಯೋ ಒಸಿ ಎಲ್ಲ ಅವಳು ನಾನು ಹೊಡ್ಕೊಂಡಿದ್ದು ಪಾಪ. ಅವಳು ನಮ್ಮ ಅಕ್ಕನ ಮಗ ಕೆಲ್ಸಕ್ಕೆ ಹೋಗಿಲ್ಲ ಮೂರ್ನಾಲ್ಕು ದಿನ ಪಾಪ, ಆಸ್ಪತ್ರೆನಾಗೆ ಕಳ್ದವ್ರೆ. ಅಯ್ಯೋ ನಮ್ಗಂತೂ ಹೊಟ್ಟೆ ಉಳ್ದಂಗಾಗ್ತದೆ. ಅಯ್ಯೋ ಅದೇನು ಬುದ್ಧಿ ಕಲ್ತಾಳ ಕಣಕ, ನಾವು ಎಷ್ಟು ಅಂತ ಬುದ್ಧಿ ಹೇಳೋದು, ಏನು ಜ್ಞಾನ ಇಲ್ವಕ್ಕ ಎಳೆ ಮಕ್ಕಳೇ. ಅದೇ ಮತ್ತೆ ಪಾಪ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ ನಿಮ್ಮ ಅಕ್ಕ ಇನ್ನೂ ಹೊಸಿ ನೋಡು ಇದಾಗಿರ್ಬೇಕಪ್ಪ, ಏನು ಕಟ್ನಿಟ್ಟಾಗಿರ್ಬೇಕು. ಇಷ್ಟೆಲ್ಲ ಕಾಯಿಲೆ ಕಸ ಮಡಿಕೊಂಡು ಏನು ಹೆಂಗೆ ಬೇಕು ಅಂತ ತಿಂತಾರೆ ನೋಡಕ್ಕ. ನಾನು ಎಷ್ಟು ವರ್ಷ ಆಯ್ತು ಗೊತ್ತೇನಕ್ಕ ನಂಗೆ ಶುಗರು ಅಂತ ಐತೆ ಅನ್ನೋದ್ರಾಗಿಂದನೂ ಒಂದೇ ಒಂದು ಈರ್ತಪ್ಪ, ಒಂದು ಈ ಈರ್ತಪ್ಪ ಸೀನುವ ಬಾಯಿ ಮೇಲೆ ಇಕ್ಕದೋಳಲ್ಲ ನಾನು. ಹ್ಞೂ ಅನ್ನನೂ ಅಷ್ಟೇ, ಒಂದೇ ಹೊತ್ತು ಉಣ್ಣೋದು ಕಣಕ, ಅದು ಮುದ್ದೆ ಜೊತೆಗೆ ಉಣ್ತೀನಿ ಅಷ್ಟೇ. ಅದು ಬಿಟ್ರೆ ನಾನು ಅನ್ನ ಗಿನ್ನ ಮುಟ್ಟಕ್ಕೆ ಹೋಗಲ್ಲ. ಇವಾಗ ಏನೋ ಮಾಡ್ಕೊತಾಳೆ, ಅದೇ ಟೊಮೆಟೊ ಬಾತಂತೆ. ಆ ಬಾತ್ ಯಾವ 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 ತಿಂತಾಳಕ್ಕ ಬಾತ, ಅದೇ ಅಂತದೋ ಐದಾರು ಥರದ ಬಾತ್ಗಳು ಮಾಡ್ತಾಳೆ ದಿನ ಒಂದೊಂದ. ಅವನೇನು ನುಂಗ್ ತಿನ್ನಕತ್ತದಕ್ಕ ನಾವು ನಾವು ಕಾಲಿಂದ ಮುದ್ದೆ ಉಣ್ಕೊಂಡು ಗಟ್ಮುಟ್ಟಾಗಿ ಬೆಳೆದು ಬಂದಿರೋರು. ಇವು ಅವೇನೇನೋ ಅನ್ನ ಜೊತೆಗೆ ಹಾಕೆಲ್ಲ ಬೆರ್ಸ್ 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 ಸಿಕ್ಬಿಟ್ಟು ಅದು ಅಂತ ಇದಂತೆ ಅಂತ ಮಾಡ್ಕೊಂಡು ಒಳಗೂ ಹೋಗಲ್ಲ ಕಣಕ್ಕ ಅವೆಲ್ಲ ನನಗೆ. ಹೋಗತ್ತಾಗೆ ಅದೇನು ಅಡುಗೆನೋ ಅನ್ನ ಬೇರೆ ಕುಕ್ಕರಾಗ ಮಾಡ್ಬಿಡ್ತಾಳೆ. ಅಯ್ಯೋ ಅನ್ನ ಒಂಥರ ವಾಸನೆ ಕಣಕ, ತಿನ್ನಕ್ಕಾಗಲ್ಲ ಕುಕ್ಕರ್ ಅನ್ನವ ನನಗೆ. ನನಗೆ ಏನಿದ್ರು ತಪ್ಲೆಗೆ ಬೇಯಿಸ್ಕೊಂಡು ತಿನ್ಬೇಕು. ನಾನು ಅದಕ್ಕೆ ನಮ್ಮದು ಗ್ಯಾಸ್ನಾಗ ಮಾಡ್ಕೊತಾಳು, ನನಗೆ ನಮ್ಮ ಮನೆ ಪುಂಗೆ ನಾನೇನು ಮಾಡ್ತೀನಿ ಒಂದ್ಸ ಒಲೆಯಲ್ಲಿ ಬೇಯಿಸ್ಕೊಂಬಿಡ್ತೀನಿ. ಅಯ್ಯೋ ಒಂದು ಮನೇಲಿ ಇತ್ಕೊಂಡು ಅದೇನೋ ಎರಡೆಲ್ಲ ಹಚ್ಕೊಂಡಕ. ಅಯ್ಯೋ ಇವಾಗಿನ ಕಾಲದಲ್ಲಿ ಏನಕ್ಕ ಎಲ್ಲರೂ ಕುಕ್ಕರಂಗೆ ಮಾಡೋದು, ಒಲೆಯಲ್ಲಿ ಯಾರು ಬೇಯಿಸ್ಕೊಂಡು ಕೂತ್ಕೋತಾರಕ್ಕ? ಒಲೆಗೆ ಬೇಸರಲ್ಲಿ ತಪ್ಲೆಗೆ ಯಾರು ಬೇಯಿಸ್ಕೊಂಡು ಕೂತ ಕೂತ್ಕೋತಾರಕ್ಕ? ಯಾರು ಮಾಡಲ್ಲ ಕಣು ಹೋಗು, ಸುಮ್ಮನೆ ಕುಕ್ಕರ್ನಾಗೆ ಉಣ್ಣು, ಏನಾಗಲ್ಲ. ಯವ್ವ ಇಲ್ಲ ಇಲ್ಲ ಇಲ್ಲ, ನಾನು ಮಾತ್ರ ಕುಕ್ಕರ್ಗಳು ಅನ್ನ ಉಣ್ಣಕ್ಕಿಲ್ಲ, ನಮಗೆ ಅದೇನೋ ಹಿಡಿಯಕ್ಕಿಲ್ಲ, ನಮ್ಮ ಮನೆ ಪಂಗು ಹಿಡಿಯಕ್ಕಿಲ್ಲ, ನಂಗೂ ಹಿಡಿಯಕ್ಕಿಲ್ಲ. ನಾವೇನಿದ್ರು ಒಳಗೆ ಬೇಯಿಸ್ಕೊಂಡು ಉಣ್ಬಿಡೋದು. ಸುಮ್ಮನೆ ಬೆಳಗ್ಗೆ ಹೊತ್ತು ಹೆಚ್ಚಾಗಿ ಇಟ್ಬಿಡ್ತೀನಿ ಕಣಕ, ರಾತ್ರಿಗೂ ಅದೇ ಆಗ್ತದೆ. ಇನ್ನೇ ನಾವು ಅನ್ನ ಹೆಚ್ಚಾಗಿ ಉಣ್ಣಕ್ಕಿಲ್ವಲ್ಲ, ಒಂದು ಓಟ ಆದರೆ ಸಾಕಾಗೋತದೆ ನಮಗೆ. ಹ್ಞೂ ಅವಳು ಏನಾರ ಬೇಯಿಸ್ಕೊಂಡು ತಿಂದು ಹಾಳಾಗೋಗ್ಲಿ, ನಂಗೆ ಏನಾಗಬೇಕು? ಹಾಂ ಹಂಗಾರೆ ಕುಕ್ಕರ್ಗಳು ಉಣ್ಣಲ್ಲ ನೀನು ಕಣವ, ವಾಕ್ಳಿಗೆ ಬನ್ನಂಗತ್ತದ ನಂಗೆ ಕುಕ್ಕರ್ಗಳು ಅನ್ನ ಉಣ್ಬೇಕು ಅಂದರೆ. ಯಾರು ಉಣ್ತಾರ ಅದನ್ನ? ಅದು ಬಿಡಕ್ಕೆ ಅಕ್ಕ, ನಿನ್ನ ಹತ್ರ ಏನೋ ಒಂದು ವಿಷಯ ಹೇಳ್ಬೇಕು ಅಂತ ಬಂದೆ, ಹಿಂಗೆ ನಮ್ಮ ಅಕ್ಕನ ಸುದ್ದಿ ಮಾತಾಡ್ಕೊಂಡು ಕೂತ್ಕೊಂಡೆ ನೋಡು. ಹೇಳಕ್ಕ, ಹೇಳ ಸುದ್ದಮ್ಮ ಅದೇನು ಅಂತ. ಸರಸ್ವತಿಯಲ್ಲಿ ಒಳಗೊಳೆ ಕಣಕ. ಯಾಕೆ? ಅದು ಏನಿಲ್ಲಕ್ಕ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ನೀನು. ಹಂಗಂತ ಇವಾಗಲೇ ಹೋಗಿ ಸರಸ್ವತಿನ ಎಲ್ಲ ಕೇಳ್ಬಿಡ್ಬೇಡ. ಅದೇನು ಇಲ್ಲ ಕಣಕ, ನೀನು ಹೇಳ್ತಾ ಇದ್ದಲ್ಲ ನೀನು ಅಲ್ಲಿ ಅದ್ಯಾವುದೋ ಬೇರೆ ದೇಶಕ್ಕೆ ಹೋಗೋನೆ ಸುಭಾಸು ಅಂತ. ನಾವು ಸುಭಾಸು ನೋಡಿದ್ದೀವಿ ಹೇಳು, ಆವಾಗೆಲ್ಲ ಇಲ್ಲೇ ಇರ್ತಿದ್ರು. ಅದೇ ಆವಾಗ ಲಕ್ಷ್ಮಿ ಮದುವೆ ಆಗೋ ಹೊತ್ನಾಗೆ ನಾವು ನೋಡಿದ್ದೀವಿ ಆ ಹುಡುಗನ. ಅದಾದ್ಮೇಲೆ ನಿನ್ನ ಮಗಳು ಮದುವೆಗೂ ಬಂದಿದ್ದೀವಕ್ಕ. ಆ ಅದೇ ಹುಡುಗನೆಯ ನಾವು ನಮ್ಮ ಮನೆ ಬೆಂಗ್ಳೂರಿಗೆ ಹೋಗಿದ್ವಲ್ಲಕ್ಕ. ಏನಕ್ಕ ಹೇಳ್ತಾ ಇದ್ದೆ ನೀನು? ಹೂನಕ್ಕ, ಬೇಜಾರು ಮಾಡ್ಕೋಬೇಡ. ಅವತ್ತು ನಾನು ಮತ್ತೆ ನನ್ನ ಸೊಸೆ ಬೆಳಗ್ಗೆನೆ ಹೋದ್ವಲ್ಲ, ಎಲ್ಲಾರ ನಾಷ್ಟ ಮಾಡ್ಬೇಕು ಅಂತ ಬೆಂಗ್ಳೂರ್ನಾಗೆ ಹೋಗಿ ಬಸ್ ಹತ್ತಿ ಇನ್ನೇನು ನಮ್ಮ ಅಕ್ಕನ ಮಗ ಬಂದು ಕರ್ಕೊಂಡು ಹೋಗ್ತೀನಿ ಕಾರಲ್ಲಿ, ಅಲ್ಲೇ ಇರಿ ಅಂತ ಒಂದು ಹೋಟ್ಲ್ ಹೆಸ್ರು ಹೇಳಿದ್ದೆ. ನನ್ನ ಸೊಸೆ ಒಬ್ಳು ಬಾಯಿ ಮುಚ್ಕೊಂಡು ಇರ್ದಾದೆಯ, ಭಾರತೆ ಹೋಟ್ಲಿಗೆ ಹೋಗಿ ಊಟ ಮಾಡೋಣ ಊಟ ಮಾಡೋಣ, ದೊಡ್ಡ ಹೋಟ್ಲು ಇನ್ನೆಷ್ಟು ದುಡ್ಡು ಇರ್ತದೆ, ಒಂದು ಇನ್ನೂರು ರೂಪಾಯಿ ಆಗೋದನ್ನ ಅಷ್ಟೇ ಅಂತ ಬೇಡ ಬೇಡ ಅಂದ್ರು ಒಳಗೆ ಕರ್ಕೊಂಡು ಹೋದ್ಲು ಅಕ್ಕ. ಹ್ಞೂ ಒಳಗೆ ಕರ್ಕೊಂಡು ಹೋದ್ಮೇಲೆ ನಾವು ಹಂಗೆ ನೋಡ್ದು, ಹತ್ರಕ್ಕೆ ಹೋಗು ನೋಡ್ದೆ ಅಕ್ಕ. ಅವನು ಸುಭಾಸಪ್ನೆಯ. ಹೇಳಕ್ಕ ಅದೇನು ಅಂತ ಹೇಳೋದೇನು ಅಂತ ನಾನು ಯಾರಿಗೂ ಹೇಳೋದು ಹೇಳು. ತಿಗಕ್ಕ ಯಾವುದೋ ಹುಡುಗಿ ಜೊತೆಗೆ ಮಾತಾಡ್ಕೊಂಡು ಕೂತಿದ್ದೆ. ಅಯ್ಯೋ, ನಾಳದವಳು ನನ್ನ ಶ್ವಾಸ ಮುಂಡೆನೂ ನೋಡ್ಬಿಟ್ಲು ಕಣಕ. ಅದೇ ನನಗೆ ಭಯವಾಗಿದ್ದು. ಅದಕ್ಕೆ ಈ ವಿಷಯ ಹೆಂಗೆ ಹೇಳೋದು ಅಂತ ಎರಡು ದಿವಸದಿಂದ ಒದ್ದಾಡಿ ಒದ್ದಾಡಿ ಸಾಕಾಗಿ, ಆ ಯಾರ್ದಾರ ಬಾಯಿಂದ ನೀನು ಕೇಳೋ ಬದಲು ನಾನೇ ಬಂದು ಹೇಳ್ಬಿಡೋದಂತ ಹೇಳ್ದೆ ಕಣಕ. ಅಕ್ಕ ಬೇಜಾರು ಮಾಡ್ಕೊಬೇಡ, ಮನ್ಸೆ ತಿಳಿ ಮಾಡ್ಕೊ ನೀನು. ಆ, ನೋಡುವ ಸರಸ್ವತಿ ಹೆಂಗೆ ಈ ಜಗಳ ಕಾಯ್ಕೊಂಡೆ ಬಂದೋಳೋ ಹೆಂಗೆ ಬಂದೋಳೋ ಗೊತ್ತಿಲ್ಲ. ನಾವು ಬೇರೆ ದೇಶಕ್ಕೆ ಹೋಗೋಣ ಅಂತ ಹೇಳೋಳು ನಿಮ್ಮ ಕೈಲೆಲ್ಲ. ನೋಡಿರೆ ಅವನು ಅಲ್ಲೇ ಅವನೇ, ಬೆಂಗಳೂರಿನಾಗೆ ಅವನೇ. ನೋಡಿ ಅದೇನು ಎತ್ತ ಅಂತ ವಿಚಾರಿಸ್ಕೊಳ್ಳಿ ಸುಮಾರಾಗಿ. ಆ, ನಿಧಾನಕ್ಕೆ ಕೂತ್ಕೊಂಡು ಕೇಳಿ ಸರಸ್ವತಿನ, ಯಾರು ತೊಂದರೆ ಆಗಿದ್ರೆ ಏನು ಎತ್ತ ಅಂತ. ನಾನು ನೋಡಿದಾಗೆಲ್ಲ ಹುಡುಗಿ ಹೊಸಿ ಮೊಕ್ ಮೊಕ್ಕಾಗಿರ್ತದೆ, ಅದು ಯಾಕಂಗೆ ಬೇಜಾರು ಮಾಡ್ಕೊಂತಾಳೆ, ಅದೇನು ಎತ್ತ ಅಂತಕ ಕೇಳಿ ತಿಳ್ಕೊಳ್ಳಿ ನೀವು, ಸರಿನಾ? ಇದೇನಕ್ಕ ಹಿಂಗೆ ಹೇಳ್ತಾ ಇದ್ದೀನಿ ನೀನು? ಅಲ್ಲ, ನಿಜವಾಗ್ಲೂ ನೀವು ನಮ್ಮ ಸುಭಾಸಪ್ಪನೇನ ನೋಡಿದ್ದು? ಯಾರೋ ಬ್ಯಾರೆ ಇರ್ಬೇಕು ಕಣಕ್ಕ. ಅಕ್ಕ ಬ್ಯಾರೆ ಅಲ್ವೇ ಅಲ್ಲ, ಸುಭಾಸೆ ಅದು. ನಾವು ನೋಡ್ಲಿವ ಅವ್ನು ಮಾತಾಡೋ ದಾಟಿ ಅವನು ಅವನೇ ಕಣಕ ಅದು. ಆ, ಏನೋ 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 ಸಿ ಜಗಳ ಸಣ್ಣ ಜಗಳ ಮಾಡ್ಕೊಂಡಿರ್ತಾರೆ. ಆ, ಆ, ನೋಡಕ್ಕ ಹೊಸಿ ಕೇಳು ಸಹ ಸರಸ್ವತಿ ಹತ್ರ ಎಲ್ಲ ಕೇಳಿ ತಿಳ್ಕೊ. ಸುಮ್ಮನೆ ಅವಳು ಈಸ್ತಿನ ತಕ ಅವಳೆ ನೋಡು. ಈ ನಿಮ್ಗೆ ಯಾವತ್ತನವ ಸುಭಾಸು ಫೋನ್ ಮಾಡಿದ್ನ ಅವತ್ತಿಂದನವ ನೀವೇ ಯೋಚನೆ ಮಾಡಿ ಫೋನ್ ಮಾಡಿದ್ನಕ್ಕ? ಇಲ್ಲ ಕಣಕ್ಕ, ಹಂಗೆ ಲೆಕ್ಕ ನೋಡ್ಕೊಂಡ್ರೆ ಅವನು ಅವಳು ಬಂದು ಒಂದು ಹತ್ತು ಹತ್ತೊಂದು ತಿಂಗಳಿಂದನೂ ಫೋನ್ ಮಾಡೇ ಇಲ್ಲ ಸುಭಾಸ್ ಹತ್ರ ಮಾತೇ ಆಡಿಲ್ಲ ನಾವು. ಇವಳೇ ಇವಳು ಹೇಳೋದನ್ನೇ ಕೇಳ್ಕೊಂಡು ನಂಬ್ಕೊಂಡಿದ್ದೀವಿ ಕಣಕ್ಕ ನಾವು. ಇದೇನಕ್ಕ ಹಿಂಗೆ ಹೇಳ್ತಿದ್ದೆ? ನಂಗಂತೂ ಏನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ಏನು ಮಾಡೋದು ಇವಾಗ? ಹೆಂಗೆ ಕೇಳಕ್ಕ ಅವಳ ಹತ್ರ? ಅದಕ್ಕೇನೋ ಯಾವಾಗಲೂ ಸಪ್ಕಿರ್ತಾಳೆ. ನಾನು ಎಷ್ಟೊಂದು ಸರಿ ಕೇಳಿದ್ದೀನಿ, ಯಾಕೆ ಸಪ್ಕಿದ್ಯಾ ಏನಾಯ್ತು ಅಂತ. ಏನು ಬಾಯ್ ಬಿಟ್ಟಿಲ್ಲ ಅಕ್ಕ. ನಮ್ಗೆ ನಮ್ಗೆ ಹೊಟ್ಟೆ ಉರ್ದಂಗೆ ಆಗ್ತದೆ. ಅಲ್ಲ, ಮುಂಡೆ ಮಗ ಒಳ್ಳೇನು ಅಂತ ಮದುವೆ ಮಾಡಿಕೊಟ್ರೆ ಏನು ಇಂಥ ಕೆಲಸ ಮಾಡಿನಲ್ಲ ಅವನಕ್ಕ. ಅಕ್ಕ ನಿನ್ ಕೈ ಮುಗಿತೀನಿ, ಊರಲ್ಲಿ ಯಾರಿಗೂ ಹೇಳ್ಬೇಡ ಕಣಕ್ಕ. ಅಕ್ಕ ನಾನಂತೂ ಒಬ್ರು ಕೈಲೂ ಬಾಯ್ ಬಿಟ್ಟಿಲ್ಲ ಅಕ್ಕ. ನಿನ್ನ ಕೈ ಮುಚ್ಕೊಂಡೇನು ಒಬ್ಬರೇ ಒಬ್ರು ಕೈಲಿ ಬಾಯ್ ಬಿಟ್ಟಿಲ್ಲ. ನಿನ್ನ ಹತ್ರನೇ ಮೊದಲೇ ಹೇಳ್ತಾ ಇರೋದು ನಾನು, ನಿನ್ನ ಹತ್ರನೇ ಹೇಳ್ಬೇಕು ಅಂತಾನೆ ಬಂದೆ ನಾನು. ನನ್ನ ಶ್ವಾಸ ಮುಂಡೆ ಬೇಕಾದ್ರೆ ರಾಧೆ ಬಾಯಿ ಬಿಟ್ಬಿಟ್ಟಿರ್ತಾಳೆ, ಅದೊಂದು ಭಯ ನಂಗೆ ಅಷ್ಟೇ. ಅದಕ್ಕೆ ಸುಮ್ಮನೆ ಊರಾಗೆಲ್ಲ ಒಬ್ಬಕ್ಕೂ ಮುಂಚೆ ಅದೇನು ಎತ್ತ ಅಂತ ಅವನ್ನ ಕರ್ಸ್ಬಿಟ್ಟು ಅದೇನು ಅಂತ ನ್ಯಾಯ ತೀರ್ಮಾನ ಮಾಡ್ಕೊಳ್ಳಿ. ಸುಮ್ಮನೆ ಸಂಸಾರ ಹಾಳು ಮಾಡ್ಕೊಳ್ಳೋದು ಬೇಡ. ಆ, ಸರಿನಾಕ? ಅದೇನು ಅಂತ ನಿನ್ನ ಮಗಳು ಹೊಸಿ ಕೇಳು, ಮೊದಲು ನಿಧಾನ ಕೇಳ್ಕೊ.
ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.